ನಂಬೇಡ್ರಿ, ಜನಕ್ಕೆ ಗೊತ್ತಿದೆ, ಜನ ಮತ್ತೆ ನನಗೆ ಆಶೀರ್ವಾದ ಮಾಡ್ತಂತ ಸಂಪೂರ್ಣ ವಿಶ್ವಾಸ ಇದೆ. ಈ ಎಲ್ಲ ಮಾಡ್ತಾರೆ, ಟಿಕೆಟ್ ತಪ್ಪಿಸ್ಬೇಕು ಅಂತಾರೆ, ನಾನು ಕಾಲು ಕಡಿಬೇಕು ಅಂತಾರೆ, ಪಾಯ್ಸನ್ ಹಾಕಬೇಕು ಅಂತಾರೆ, ಏ ಒಂದೇನು ಬಿಟ್ಟಿಲ್ಲ ಎಲ್ಲ. ಅದಕ್ಕೆ ನಾನೆಲ್ಲ ಭಾಳ ಹುಷಾರಾಗಿ ಅದೀನಿ. ಯಾವ ಏನಾರು ತಿನ್ನೋಕೆ ಹೋಗಲ್ಲ ನಾನು ತಿನ್ನೋಕ್ಕೆ, ಏನಾರು ಹಾಕ್ಬೇಕು ಅಂತ ಅದಾರ. ಒಟ್ಟು ಸಿದ್ದೇಶಪ್ಪನ ತೆಗಿಬೇಕು, ದಾವಣಗೆರೆಗೆ ಸಿದ್ದೇಶಪ್ಪನ ತೆಗಿಬೇಕು ಅನ್ನೋದು ಒಂದು ದೃಷ್ಟಿ ಬಿಟ್ಟರೆ ಬೇರೆ ಏನೇನೂ ಇಲ್ಲ ಅಣ್ಣ.
ನಿಮಗೂ ಥ್ರೆಟ್ ಇದೆ ಸರ್ ಹಾಗಾದ್ರೆ?
ಥ್ರೆಟ್ ಇಲ್ಲ, ಸ್ನೇಹ ಭಾಗದಲ್ಲಿ ಸ್ನೇಹ ಭಾಗದಲ್ಲಿದೆ, ಸಂಬಂಧ ಭಾಗದಲ್ಲಿದೆ, ದ್ವೇಷ ಅಷ್ಟೇ, ಥ್ರೆಟ್ ಏನಿಲ್ಲ.
ದ್ವೇಷ.
ಥ್ರೆಟ್ ಇದ್ದರೆ ಬಾಕು ಬಾಕು ಆಗೋದು, ರಾಜಕೀಯ ದ್ವೇಷ. ಅದರಿಂದ ನಾನು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ನಾನು ಮತ್ತೆ ನಿಂತೇ ನಿಂತ್ಕೊಂತೀನಿ, ಗೆದ್ದೇ ಗೆಲ್ತೀನಿ ನಾನೇ ಅಂತ ಅದಿನಪ್ಪ ಇಲ್ಲಿವರೆಗೂ.
ಗೆದ್ದೇ ಗೆಲ್.
ಹಾಂ, ಎಂದು ಎಲೆಕ್ಷನ್ ಡಿಕ್ಲೇರ್ ಆಗಿ ಆ ಟಿಕೆಟ್ ಅನೌನ್ಸ್ ಮಾಡ್ತಾರೋ ಅಲ್ಲಿವರೆಗೂ ನಾನೇ ಮಾಡಿದ್ಮೇಲೆ ನಿಮಗೆ ಗೊತ್ತಾಗ್ತದೆ ಯಾರು ಏನು ಅಂತೇಳಿ. ಗೊತ್ತಾ? ಇದೆಲ್ಲ ನಿರತ ಎಂಥದ್ದು ನಿರಪರಾಧಿ ಮೇಲೆ.
ಅದು ಸಿಗಲಿ ಸಿಗದೆ ಇರಲಿ, ಪಕ್ಷಕ್ಕೆ ಪಕ್ಷದಲ್ಲೇ ಇರ್ತೀರಿ, ಪಕ್ಷಕ್ಕೆ ಮಾಡ್ತೀರಿ, ಕೆಲಸ ಮಾಡ್ತೀರಾ ಸರ್?
ನಾನು ಅವತ್ತೇ ಹೇಳಿದ್ದೀನಿ, ನನ್ನ ಹುಟ್ಟುಹಬ್ಬದ ದಿವಸನೇ ನಾನು ನಾನೇ ನಿಲ್ತೀನಿ ಅಂತ ಹೇಳಿದ್ದೀನಿ. ಅಕಸ್ಮಾತ್ ಬೇರೆ ಯಾರಿಗೆ ಕೊಟ್ಟರು ತನು ಮನ ಧನ ಮೂರು ಕೂಡ ಕೊಟ್ಟು ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಏಳು ಬಾರಿ ನಮ್ಮ ಮನೆತನಕ್ಕೆ ಟಿಕೆಟ್ ಕೊಟ್ಟಿದ್ದೆ ಭಾರತೀಯ ಜನತಾ ಪಕ್ಷ.
ಮನೆ.
ಈಗ ಆ ಪಕ್ಷಕ್ಕೆ ಹೋಗೋಣ. ನಮಗೆ ನನ್ನ ಮಗನೇ ಕಾಂಗ್ರೆಸ್ಸಿಗೆ ಕರೆದ್ರು, ದುರ್ಗ ಟಿಕೆಟ್ ಕೊಡ್ತೀವಿ ಅಂತ, ಹೋಗಿಲ್ಲ. ಇಲ್ಲಿಯೂ ಟಿಕೆಟ್ ಕೊಡ್ತೀನಿ ಅಂತ ಕರೆದ್ರು, ಹೋಗಿಲ್ಲ. ನಾನು ಹೋಗೋದಿಲ್ಲ. ಬಿ ಜೆ ಪಿಯಲ್ಲಿ ಇರ್ತೀವಿ, ಸತ್ರು ಬಿ ಜೆ ಪಿ, ಇದ್ದರು ಬಿ ಜೆ ಪಿ, ಅಲ್ಲಿ ಕೊನೆವರೆಗೂ ಬಿ ಜೆ ಪಿ ಅಷ್ಟೇ. ಏಳು ಬಾರಿ ಕೊಟ್ಮೇಲೆ ಮತ್ತೆ ಯಾಕೆ ನಾನು ಬೇರೆ ಕಡೆ ಹೋಗೋಣ ಈ ವಯಸ್ಸಿನಲ್ಲಿ? ಹಾಂ, ಹೋಗ್ಬೇಕಾ?
ನಿಮಿಷ.
ಹಾಂ, ಧನ್ಯವಾದ ಅಣ್ಣ.
ಧನ್ಯವಾದ.
ಯಡಿಯೂರಪ್ಪ ಸಾಹೇಬರು ಬಂದ.